ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಆಷಾಢ ಶುಕ್ರವಾರದ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಹೀಗೆ ರಂಗೋಲಿ ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ನೀವು ಆ ಮಣೆಯ ಮೇಲೆ ಪದ್ಮವನ್ನು ಹಾಕ್ಕೋಬೇಕು. ನೋಡಿರಿ ಸ್ನೇಹಿತರೆ, ನಾಲ್ಕು ಶುಕ್ರವಾರಗಳು ಬರ್ತಾ ಇದ್ದಾವೆ. ಹನ್ನೆರಡನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತಾರು ಮತ್ತು ಆಗಸ್ಟ್ ಎರಡನೇ ತಾರೀಕು. ನಾಲ್ಕು ಶುಕ್ರವಾರಗಳನ್ನು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಹೀಗೆ ರಂಗೋಲಿ ಹಾಕ್ಕೊಂಡ್ಮೇಲೆ ನೀವು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಒಂದು ಲಕ್ಷ್ಮೀ ಫೋಟೋ ಇದ್ದರೆ ಇಟ್ಬಿಟ್ಟು ಅದರ ಮೇಲೆ ಮಣೆ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಇಡಬೇಕು. ಅಕ್ಕಿಯಲ್ಲಿ ಕಳಸವನ್ನು ಕೂಡಿಸ್ಬೇಕು ಸ್ನೇಹಿತರೆ. ಇಲ್ಲಿ ನೋಡ್ರಿ, ಒಂದು ತಂಬಿಗೆಯನ್ನು ತೊಗೊಳ್ರಿ, ಹಿತ್ತಾಳೆ ಅಥವಾ ತಾಮ್ರದ್ದು, ನಿಮ್ಮ ಮನೇಲಿ ಯಾವುದಿದೆಯೋ ಅದು, ಬೆಳ್ಳಿದು ತೊಗೊಂಡು ಅದಕ್ಕೆ ಕಂಕಣವನ್ನು ಕಟ್ಕೋಬೇಕು. ಮಾಂಗಲ್ಯ ಇದ್ದರೆ ಕಟ್ಟಿರಿ, ಇಲ್ಲಾಂದರೆ ಅರಿಶಿನ ಬೇರನ್ನು ಕಟ್ಟಿದ್ರೆ ಸಾಕು. ಅದ್ರ ತುಂಬ ನೀರನ್ನು ತೊಗೊಂಡು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಬೇಕು. ಲಕ್ಷ್ಮೀ ದೇವಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಹೂವು ಕೊಟ್ಟು ಆಮೇಲೆ ಈ ಥರ ಒಂದು ಅಡಿಕೆ ಬೆಟ್ಟ, ಒಂದು ರೂಪಾಯಿ ಕಾಯಿನು, ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿಕೊಂಡು ಕೂಡಿಸ್ಬೇಕಾಗತ್ತೆ. ಹಾಗಾಗಿ ತಾಂಬೂಲ ಸಮೇತ ಲಕ್ಷ್ಮಿಯನ್ನು ನಾವು ಕರ್ಕೋಬೇಕು. ನೋಡಿರಿ, ಈ ಥರ ಒಂದು ಹೂವನ್ನು ಹಾಕಿ ನಿಮ್ಮ ಹತ್ರ ಇದ್ದರೆ ಕಾಲುಂಗುರವನ್ನು ಹಾಕಿರಿ, ಇಲ್ಲ ಅಂದರೆ ಪರವಾಗಿಲ್ಲ. ನೋಡಿರಿ, ಇಲ್ಲಿ ನಾನು ನಾಲ್ಕು ವೀಳ್ಯದೆಲೆಯನ್ನು ಇಡ್ತಾಯಿದ್ದೀನಿ. ನಾಲ್ಕು ಅಥವಾ ಐದು ವೀಳ್ಯದೆಲೆನೂ ಇಡ್ಬೋದು ಸ್ನೇಹಿತರೆ. ಹೀಗೆ ವೀಳ್ಯದೆಲೆಯನ್ನು ಇಟ್ಬಿಟ್ಟು ಕಾಯನ್ನು ಇಡಬೇಕು. ಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಕಾಯನ್ನು ಇಟ್ಬಿಟ್ಟು ಈ ಒಂದು ಕಳಸವನ್ನು ನಾವು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀವಲ್ವ, ಅಲ್ಲಿ ಕೂಡಿಸ್ಬೇಕು. ನೋಡಿರಿ, ನೀವು ಬೇಕಾದರೆ ಮುಖವಾಡವನ್ನು ಇಡ್ಬೋದು ಕಳಸಕ್ಕೆ, ಇಲ್ಲ ಅಂದರೆ ಹೀಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಹೀಗೆ ಲಕ್ಷ್ಮೀ ದೇವಿನ ಕೂಡಿಸ್ಕೊಂಡ್ಮೇಲೆ ನೀವು ಅಲಂಕಾರವನ್ನು ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರ, ಹೂವು ಏರಿಸ್ಬಿಟ್ಟು ಆಮೇಲೆ ಒಂದು ಅಡಿಕೆ ಬೆಟ್ಟ ಅಥವಾ ಗಣಪತಿ ವಿಗ್ರಹ ಇದ್ದರೆ ಇಟ್ಕೊಳ್ರಿ. ಫಸ್ಟ್ ಗಣಪತಿ ಪೂಜೆಯನ್ನು ಮಾಡಿ ಇಪ್ಪತ್ತೊಂದು ಗೆಜ್ಜೆ ವಸ್ತ್ರವನ್ನು ಏರಿಸಿ ಆಮೇಲೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಆದಷ್ಟು ಲಕ್ಷ್ಮೀ ಪೂಜೆಗೆ ಒಳ್ಳೊಳ್ಳೆ ಸುಗಂಧಭರಿತ ಹೂಗಳು, ಪಾರಿಜಾತ ಹೂವು ತುಂಬ ಶ್ರೇಷ್ಠ ಸ್ನೇಹಿತರೆ. ಆಮೇಲೆ ಶುಕ್ರವಾರ ಪೂಜೆ ಎಷ್ಟು ಗಂಟೆಗೆ ಮಾಡ್ಕೋಬೇಕು ಅಂತಂದರೆ, ಬೆಳಗ್ಗಿನ ಜಾವ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕೂವರೆಯಿಂದ ಐದೂವರೆ ಒಳಗೆ ಪೂಜೆಯನ್ನು ಮಾಡ್ಕೋಬೋದು, ಅಥವಾ ಆರೂವರೆಯಿಂದ ಏಳುವರೆ ಒಳಗೆ ಪೂಜೆಯನ್ನು ಮಾಡ್ಕೋಬೋದು, ಅಥವಾ ಎಂಟು ಗಂಟೆ ಹತ್ತು ನಿಮಿಷದ ಒಳಗೆ ನೀವು ಪೂಜೆಯನ್ನು ಮುಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ಸಂಜೆ ಹೊತ್ತಲ್ಲೂ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು ಸ್ನೇಹಿತರೆ. ಕೆಲವೊಬ್ಬರಿಗೆ ಬೆಳಗ್ಗೆ ಆಗೋದಿಲ್ಲ ಅನ್ನೋರು ಸಂಜೆ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ನೀವು ಎಲ್ಲಿ ಲಕ್ಷ್ಮಿಯನ್ನು ಕೂಡಿಸ್ತೀರೋ ಅಲ್ಲಿ ಕೂಡಿಸ್ಕೊಂಡು ನೀವು ಈ ಥರ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಸಂಜೆ ಹೊತ್ತಲ್ಲಿ ಆದರೆ ಐದೂವರೆಯಿಂದ ಆರೂವರೆ ಒಳಗೆ ಪೂಜೆಯನ್ನು ಮುಗಿಸ್ಕೋಬೇಕು. ಹಾಗೆಯೇ ಸಂಜೆ ಹೊತ್ತಲ್ಲಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ ಸ್ನೇಹಿತರೆ. ಐದೂವರೆಯಿಂದ ಆರೂವರೆ ಹೊತ್ತಲ್ಲಿ ದೀಪವನ್ನು ಹಚ್ಚಿಟ್ಟು ಹೊಸಲಿಗೆ ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ನೀವು ಕನಕಧಾರ ಸ್ತೋತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಿಕೊಂಡು ಆರತಿಯನ್ನು ಮಾಡೋದು ತುಂಬ ಶ್ರೇಷ್ಠ. ಬೆಳಗ್ಗೆ ನೀವು ಪೂಜೆ ಮಾಡಿಕೊಂಡ್ರೂ ಪರವಾಗಿಲ್ಲ, ಸಂಜೆ ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಂಡು ಇನ್ನೊಂದು ಸಲ ಲಕ್ಷ್ಮೀ ದೇವಿಗೆ ಆರತಿಯನ್ನು ಮಾಡಿ ಹೊಸ್ತಿಲಿಗೂ ಆರತಿಯನ್ನು ಮಾಡಿರಿ, ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹೀಗೆ ಆಷಾಢ ಮಾಸದಲ್ಲಿ ನಾಲ್ಕು ಶುಕ್ರವಾರನೂ ಶ್ರದ್ಧಾಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡೋದ್ರಿಂದ ಧನ ಧಾನ್ಯ ಸಂಪತ್ತನ್ನು ವೃದ್ಧಿ ಮಾಡ್ತಾಳೆ, ಅಷ್ಟೈಶ್ವರ್ಯವನ್ನು ಕೊಡ್ತಾಳೆ ಲಕ್ಷ್ಮೀದೇವಿ. ಆಷಾಢ ಶುಕ್ರವಾರ ತುಂಬ ಶ್ರೇಷ್ಠವಾದ ಸ್ನೇಹಿತರೆ, ಎಲ್ಲರೂ ಪೂಜೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಮೊದಲನೇದಾಗಿ ಸಂಕಲ್ಪವನ್ನು ಮಾಡ್ಕೋಬೇಕು ಪೂಜೆಗೆ. ಈ ಥರ ನೀವೆಲ್ಲ ರೆಡಿ ಮಾಡಿ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ರಿ. ನಾನೀಗ ಸಂಕಲ್ಪ ಹೇಳ್ತಾ ಹೋಗ್ತೀನಿ, ಸಾಧ್ಯವಾದರೆ ಹೇಳ್ಕೊಳ್ಳಿ, ಇಲ್ಲ ಅಂತಂದರೆ ನಾನು ಹೇಳಿದ್ದನ್ನು ಕೇಳಿಸ್ಕೊಂಡು ನೀವು ಅಕ್ಷತೆ ನೀರನ್ನು ಬಿಟ್ಟರೆ ಸಾಕು. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢಮಾಸೆ ಶುಕ್ಲಪಕ್ಷೆ ಷಷ್ಠ್ಯಾತಿಥೌ ಭೃಗುವಾಸರಯುಕ್ತಾನಾಂ ಪರಿಘಯೋಗ ತೈತಲಕರ್ಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯಾವತ್ ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಶ್ರೀ ಆಷಾಢ ಶುಕ್ರವಾರ ಮಹಾಲಕ್ಷ್ಮಿ ಪ್ರೀತ್ಯರ್ಥಂ ಯಥಾಶಕ್ತ್ಯ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂ ಅಹಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಅಕ್ಷತೆ ನೀರನ್ನು ಬಿಟ್ಬಿಡಬೇಕು. ಹೀಗೆ ಸಂಕಲ್ಪವನ್ನು ಮಾಡ್ಕೊಂಡ್ಮೇಲೆ ಲಕ್ಷ್ಮೀದೇವಿಗೆ ಕೈ ಮುಗಿದ್ಬಿಟ್ಟು ಧ್ಯಾನವನ್ನು ಮಾಡ್ಕೋಬೇಕು. ಪದ್ಮಾಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಶುರು ಮಾಡಬೇಕು. ಯಾವ ಥರ ಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೇಕು ಅಂದರೆ ಹದಿನಾರು ಬಗೆಯ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯನ್ನು ಕರಿಬೇಕು, ಕೂಡಿಸ್ಬೇಕು, ಆಸನವನ್ನು ಕೊಡಬೇಕು, ಅರ್ಘ್ಯಪಾದ್ಯವನ್ನು ಕೊಟ್ಟು ದೇವಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀ ದೇವಿಗೆ ಷೋಡಶೋಪಚಾರ ಪೂಜೆಯನ್ನು ಹೇಗೆ ನಾವು ಶಾಸ್ತ್ರೋಕ್ತವಾಗಿ ಮಾಡಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಕಾಯ್ತಾ ಇರ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.